ನಮಸ್ಕಾರ, welcome to G S S Maadhyama. ನಾನಿವತ್ತು ಮೈಸೂರಿನ ಒಂಟಿಕೊಪ್ಪಲ್ನಲ್ಲಿರೋ ಆದಿಪಂಪ ರೋಡ್ನಲ್ಲಿ ಒಂದು ಬ್ಯೂಟಿಫುಲ್ ಪ್ಲೇಸಲ್ಲಿ ಇದ್ದೀನಿ. ಯಾವ ಥರ ಬ್ಯೂಟಿಫುಲ್ ಅಂದರೆ, ಈ ಜಾಗ ಆಟಗಳ ಬಗ್ಗೆ ಮಾತಾಡುತ್ತೆ. ಆಟಗಳು ಅದರಲ್ಲಿ ಏನು ಸ್ಪೆಷಲ್ಲು? ನಾವು ಎಂತೆಂಥ ದೊಡ್ಡ ದೊಡ್ಡ ಫುಟ್ಬಾಲು, ಕ್ರಿಕೆಟ್ ಅಂತ ಆಟಗಳು ನೋಡಿದ್ದೀವಿ, ಹಾಕಿ ನೋಡಿದ್ದೀವಿ. ಅಂದರೆ ಇದು ಬಹುಶಃ ಅದೆಲ್ಲದಕ್ಕಿಂತ ವಿಭಿನ್ನ ಹಾಗೆ ವಿಶೇಷ. ನಮ್ಮ ಭಾರತೀಯ ಪಾರಂಪರಿಕ ಆಟಗಳು ಹಾಗೆ ಆಟಿಕೆಗಳು ಸಿಗುವಂತಹ ಜಾಗ, that is Roll the Dice ಅನ್ನುವಂತಹ ಈ ಒಂದು ಜಾಗದಲ್ಲಿದ್ದೀವಿ. ಯಾಕಿವತ್ತು ಇದರಲ್ಲಿ ಏನು ಸ್ಪೆಷಲ್ಲು ಅಂದರೆ, ಇಲ್ಲಿ ನಮ್ಮ ಭಾರತದ ಪುರಾತನ ಕಾಲದಲ್ಲಿ ಆಡ್ತಿದ್ದಂತಹ ಆಟಗಳಂದ್ರೆ ನಮಗೆ ಕೆಲವು ಗೊತ್ತಿದೆ. ಗೆಸ್ ಮಾಡಿ ನೀವೇ ನೋಡೋಣ. ಎಕ್ಸಾಕ್ಟ್ಲಿ ಚೌಕಬಾರ, ಅಳ್ಗುಳಿ ಮನೆ, ಇದೆಲ್ಲ, ಮತ್ತೆ ಪಗಡೆ ಗೊತ್ತಲ್ವಾ? ಇದನ್ನೇ ಇದಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಯಾವೆಲ್ಲ ನಮ್ಮ ಭಾರತದ ಪ್ರಾಚೀನ ಆಟಗಳಿದೆ ಅದನ್ನೆಲ್ಲ ಒಟ್ಟುಗೂಡಿಸಿ ಅದನ್ನ ವಿಭಿನ್ನವಾಗಿ ಪ್ರೆಸೆಂಟ್ ಮಾಡಿ ತುಂಬಾ ಸ್ಪೆಷಲ್, ತುಂಬಾ ರಾಯಲ್ ಆಗಿ, ಮೆಜೆಸ್ಟಿಕ್ ಆಗಿ ಪ್ರೆಸೆಂಟ್ ಮಾಡ್ತಾರೆ. ನಮ್ಮ ಮಕ್ಕಳಿಗೆ ನಮ್ಮ ಭಾರತದ ಆಟಗಳಲ್ಲಿರುವಂತಹ ಲಾಜಿಕ್ ಏನು, ಸೈನ್ಸ್ ಏನು, ಯಾಕೆ ಅದನ್ನು ಆಡಬೇಕು, ನಮ್ಮದೇ ಆಟ ಯಾಕೆ ಅಷ್ಟು ಪ್ರಾಮುಖ್ಯ, ಅದರಲ್ಲಿ ಏನಿತ್ತು, ಅದರ ಲಾಜಿಕ್ ಏನಿತ್ತು, ಯಾರು ಆಡ್ತಿದ್ರು, ಹೇಗೆ ಆಡುವ ರೀತಿ ಏನು, ಇದೆಲ್ಲವನ್ನ ತಿಳಿಸ್ಕೊಡುವಂತಹ ಬೇಸಿಕಲಿ ನಮ್ಮ ಜನರೇಷನ್ ಮಕ್ಕಳಿಗೆ, ಪುಟ್ಟ ಮಕ್ಕಳಿಗೆ ಮುಂದೆ ಅವರು ಬೆಳೆದು ದೊಡ್ಡವರಾದ್ಮೇಲೆ ನಮ್ಮ ಭಾರತದ ಬಗ್ಗೆ ಹೆಮ್ಮೆ ಪಡುವಂತಹ ವಿಚಾರಗಳನ್ನ, ಅದರಲ್ಲೂ ಆಟದಲ್ಲಿ ಆ ವಿಚಾರಗಳನ್ನ ತಿಳಿಸ್ಕೊಡೋದೇ ಈ ರೋಲ್ the dice ಈ ಒಂದು ಜಾಗ. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಅವ್ರು ಯಾಕೆ ಮಾಡಿದ್ರು, ಹೇಗೆ ಮಾಡ್ತಿದ್ದಾರೆ, ಅದೊಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ, ಎಲ್ಲಿಂದ ಏನು ತರಿಸ್ತಾರೆ, ಪ್ರೊಕ್ಯೂರ್ ಮಾಡ್ತಾರೆ, ಹೇಗೆ ಅದನ್ನ ಪ್ರಾಪಗೇಟ್ ಮಾಡ್ತಾ ಇದ್ದಾರೆ, ಆಸ್ ಬಿಸ್ನೆಸ್ ಹೇಗೆ ನಡೀತಾ ಇದೆ, ಆಟಗಳು ಯಾವ್ಯಾವ ಥರದ್ದಿದೆ, ಎಷ್ಟು ಥರ ಇದೆ, ಪ್ರಶ್ನೆ ಮುಗಿಯೋದೇ ಇಲ್ಲ. Come let's explore. So ನಾನು ಅವಾಗಿಂದ ಭಾರತೀಯ ಪಾರಂಪರಿಕ ಆಟಗಳು, ಆಟಿಕೆಗಳು ಅಂತ ಹೇಳ್ತಾ ಇದ್ದೆ. ಈಗ ನಿಮ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿರುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೆ, ಏನದು ಅಂತ. ಎಸ್, ಇಂಥ ಅದ್ಭುತವಾದ ಕಾನ್ಸೆಪ್ಟನ್ನು ತಾವೇ ಸ್ವತಃ ಹುಟ್ಟು ಹಾಕಿ ಅದನ್ನು ಒಂದು ಇಂಟೆನ್ಷನ್ ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆನ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ, ಜೊತೆಗೆ ಅದನ್ನು ಒಂದು ಬಿಸ್ನೆಸ್ ಆಗೋ ಮಾರ್ಪಾಡು ಮಾಡಿಕೊಂಡು ಹೇಗೆ ಇದನ್ನು ಪ್ರಾಪಗೇಟ್ ಮಾಡ್ತಾ ಇದ್ದಾರೆ ಇಷ್ಟು ಒಳ್ಳೆಯ ಒಂದು ಕಾನ್ಸೆಪ್ಟನ್ನು ಅಂತ ಅದರ ಮುಖ್ಯಸ್ಥರಿಂದ ತಿಳ್ಕೊಳ್ಳೋಣ. She is Shrimati Tanushree ಅವರು. ಅವರನ್ನ welcome ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ?
ತಮಗೂ ಸ್ವಾಗತ. ನಾನು ಚೆನ್ನಾಗಿದ್ದೀನಿ,
ಓಕೆ, ಹೇಗೆ ನಡೀತಾ ಇದೆ ಈ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಆಸ್ ಬಿಸ್ನೆಸ್ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಅಂತ ಖುಷಿ.
ಓಕೆ,
ಈಗಲೂ ತಂದೆ ತಾಯಿಗಳು ಮಕ್ಕಳನ್ನ ಹೇಗೆ ನಾವು ನಮ್ಮ ಸಂಸ್ಕೃತಿ ರುಚಿ ತೋರಿಸ್ಬೋದು, ನಾವು ನಮ್ಮ ಬಾಲ್ಯದಲ್ಲಿ ಅನುಭವಿಸಿದ ಗಮ್ಮತ್ತುಗಳನ್ನು ಮಕ್ಕಳಿಗೆ ಹೇಗೆ ಪರಿಚಯ ಮಾಡಿಕೊಡ್ಬೋದು, ಮಕ್ಕಳು ಹೇಗೆ ಅದನ್ನ ಅನುಭವಿಸ್ಬೇಕು ಅನ್ನೋದನ್ನೆಲ್ಲ ಈಗಲೂ ತಂದೆ ತಾಯಿಗಳು ಹುಡ್ಕೊಂಡು ಬರ್ತಾರೆ ಕೆಲವರು.
ಹ್ಮ್ ಕರೆಕ್ಟ್. ಓಕೆ,
ಬಟ್ ಅವ್ರ ಸಂಖ್ಯೆ ತುಂಬಾ ಕಮ್ಮಿ.
ಕಮ್ಮಿ. ಹ್ಮ್
ಹಾಂ, ಸೊ ನಮ್ಮ ಉದ್ದೇಶ ಏನು ಅಂತಂದರೆ ಈ ಆಟಗಳನ್ನು ಇನ್ನೂ ತುಂಬ ಜನಕ್ಕೆ ಹಂಚಬೇಕು, ಪ್ರಚಾರ ಮಾಡಬೇಕು, ಎಲ್ಲರೂ ಇದ್ರದ್ದು ಒಂದು ಸೊಗಡು ಸ್ವಾರಸ್ಯನ ಅನುಭವಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಾವು ಇದನ್ನೆಲ್ಲ ಈಗಿನ ಕಾಲಕ್ಕೆ ತಕ್ಕಂಗೆ ಹೇಗೆ ತಯಾರಿ ಮಾಡಿ ಮಕ್ಕಳಿಗೆ ಒಂದು ಅಟ್ರಾಕ್ಟಿವ್ ಆಗಿ, ಮಕ್ಕಳಿಗಷ್ಟೇ ಅಲ್ಲ ಇದು ಆಟಗಳು ಬರೀ ದೊಡ್ಡವ್ರಿಗೂ ಇದೆ, ಸೊ ಹೇಗೆ ಮಕ್ಕಳಿಗೆ ಒಂದು ಅಟ್ರಾಕ್ಟಿವ್ ಆಗಿ ಪ್ರೆಸೆಂಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಕಲ್ಪನೆ ಇಟ್ಕೊಂಡು ಇದನ್ನ ಮಾಡ್ತಾ ಇರೋದು.
ಹ್ಮ್ ಹೌದು ಹೌದು, ಎಲ್ಲರೂ ಆಡುವಂಥದ್ದು ಇದು. ರೋಲ್ the dice ನಿಮ್ಮ ಇದರ ಹೆಸರು, ವೆಂಚರ್ನ ಹೆಸರು ರೋಲ್ the dice. Dice ಅಂದರೆ ನಾವು ದಾಳ ಅಂತ ಹೇಳ್ತೀವಿ, ಸೊ ಉರುಳಿಸಿ ಅಂತ ಹೇಳ್ತೀವಿ.
ಕನ್ನಡದಲ್ಲಿ ದಾಳ ಉರುಳಿಸಿ ಅಂತ ಹೇಳ್ತೀವಿ.
ಓಕೆ, ಇಲ್ಲಿ ಯಾಕೆ ಈ ಥಾಟ್ ಬಂತು, ಯಾವ್ಯಾವ ರೀತಿಯ ಆಟಗಳಿದೆ ಅಂತ?
ನಾನು ಹುಡ್ಕೊಂಡು ಹೋದಾಗ ಈ ಆಟಗಳು ಅನ್ನೋದು ಭಾರತದಲ್ಲಿ ವೇದಗಳ ಕಾಲದಿಂದ, ಪುರಾಣಗಳ ಕಾಲದಿಂದನೂ ಇದೆ.
ಹ್ಮ್ ಹೌದು.
ರೈಟ್ ಫ್ರಮ್ ಮಹಾಭಾರತ, ರಾಮಾಯಣ, ಇನ್ನು ಯಾವುದೋ ಕೃಷ್ಣನ ಜೀವನ ಇದು ಎಲ್ಲೇ ತಗೊಂಡ್ರೂ ಈ ಆಟಗಳು ಇದೆ.
ಹ್ಮ್
ಈ ಆಟಗಳು ಕಾಲಕ್ಕೆ ತಕ್ಕಂಗೆ ಮಾರ್ಪಾಟುಗೊಂಡಿದೆ. ಕೆಲವುದು ಮರ್ತೇ ಹೋಗಿದೆ ಪೂರ್ತಿ, ಇನ್ನು ಕೆಲವುದು ಜನರ ನೆನಪಿಂದ ಹೋಗಿದೆ, ಇನ್ನು ಕೆಲವರು ಈಗಿನ ಕಾಲಕ್ಕೆ ತಕ್ಕಂತೆ ಒಂಚೂರು ಮಾಡಿಫೈ ಆಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಆಟಗಳು ಇದ್ದೇ ಇದೆ, ಆದರೆ ಹಿಂದಿನ ಕಾಲದಲ್ಲೇ ಸಿಕ್ಕದಷ್ಟು ಪೂರ್ತಿ ಪ್ರಮಾಣದಲ್ಲಿ ಸಿಗದೇ ಇರ್ಬೋದು.
ಹ್ಮ್ ಓಕೆ.
ಬಟ್ ಸ್ಟಿಲ್ ಈಗಲೂ ಕೂಡ ನಮಗೆ ಒಳ್ಳೊಳ್ಳೆ ಆಟಗಳು ಇದೆ ನಮ್ಮ ದೇಶದ್ದು. ಇದನ್ನೆಲ್ಲ ಹಿಂದಿನ ಕಾಲದಲ್ಲಿ, ಹಿಂದಿನ ಕಾಲ ಬೇಡ, ಈಗ ಜಸ್ಟ್ ಒಂದು ಜನ್ರೇಷನ್ ಮುಂಚೆ, ಈಗ just eighty ninety years back ಕೂಡ ಇಂಥ ಆಟಗಳು ಆಡ್ತಾ ಇದ್ರು ಇತ್ತು.
ಹ್ಮ್ ಇತ್ತು. ಹೌದು ಹೌದು.
ಸೊ ಆದರೆ ಜನರ ನೆನಪಿನಿಂದ ಹೊರಗಡೆ ಹೋಗಿದೆ ಅಷ್ಟೇ, ಅಥವಾ ಬೇರೆ ಕಡೆ ಹೊಸದ್ರ ಮಧ್ಯೆ ಹಳೇದು ಕೊಚ್ಕೊಂಡೋಯ್ತು ಅಂತಲ್ಲ, ಆ ಥರ ಆಗಿದೆ.
<laughs>
So ಈಗ ಅದನ್ನ ಮತ್ತೆ ಇದು ಮಾಡಬೇಕು ಅನ್ನೋದು ಒಂದು ಉದ್ದೇಶ.
okay,
ಆ ಉದ್ದೇಶದಿಂದ ಇದನ್ನ ಶುರು ಮಾಡಿದ್ದು.
ಬ್ಯೂಟಿಫುಲ್.
ಈ ಆಟಗಳು ಹೇಗಿದೆ ಅಂತಂದರೆ, ನೀವು ಹಿಂದಿನ ಕಾಲದಲ್ಲಿ ಈ ಆಟಗಳಿತ್ತು, ಆದರೆ ಅದನ್ನ ಅಕ್ಷ ಕ್ರೀಡೆ ಅಂತ ಕರಿತಾ ಇದ್ರು.
ಓಕೆ.
ಅಂದರೆ ಜೂಜಾಡಕ್ಕೆ ಅಂತಲೇ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಆ್ಯಕ್ಚುಲಿ ಆ ಆಟಗಳು ಜೂಜಿಗೂ ಉಪಯೋಗಿಸ್ತಿದ್ರು, ಮನೆ ಮಟ್ಟಿಗೆ ಖುಷಿ ಸಂತೋಷನ ಪಡಕ್ಕೂ ಉಪಯೋಗಿಸ್ತಿದ್ರು.
ಓಕೆ.
ಅಜ್ಜಿ ಮೊಮ್ಮಕ್ಕಳು ಅಥವಾ ಗಂಡ ಹೆಂಡತಿ ಇಡೀ ದಿವಸ ಸುಸ್ತಾದ್ಮೇಲೆ, ರಾತ್ರಿ ಊಟ ಆದಮೇಲೆ ಒಂದು ಆಟ ಆಡಿ ಮಾಡೋ ಒಂದು ಪ್ರಯತ್ನನೂ ಇತ್ತು.
ಹ್ಮ್ ಹ್ಮ್
ಸೊ ಇದೆಲ್ಲ ಥರದ್ದು ಒಂದು ಕಾಂಬಿನೇಷನ್ ಇತ್ತು.
ಓಕೆ.
ಸೊ ಆ ಒಂದು ಮಕ್ಕಳಿಗೆ ಆ ಒಂದು ರುಚಿ, ಆ ಇದನ್ನ ಮತ್ತೆ ಹಚ್ಚೋಣ ಅಂತ.
ಓಕೆ.
ಎಲ್ಲಕ್ಕಿಂತ ಜಾಸ್ತಿ ಈಗ ವೆಸ್ಟರ್ನ್ಸ್, ಪಾಶ್ಚಾತ್ಯ ಆಟಗಳು ಬಂದು ನಮ್ಮ ಆಟದ ಸೊಗಡು ಎಲ್ಲ ಹೊರಟೋಗಿದೆ.
ಹ್ಮ್ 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 ನಿಜ.
ಸೊ ಚಾಣಕ್ಯಂದ್ರಲ್ಲೂ ಹೇಳಿದ್ದಾರೆ, ಚಾಣಕ್ಯನ ಅರ್ಥಶಾಸ್ತ್ರದಲ್ಲೂ ಆಟಗಳು ಜೂಜು ಅಂತ ಹೇಳಿದ ಅಂತ ಹೇಳಿದ್ದಾರೆ.
ಹ್ಮ್
ಎಷ್ಟೋ ಜನರಿಗೆ ತಪ್ಪು ಕಲ್ಪನೆ ಇದೆ, ಪಗಡೆ ಆಡ್ಬಿಟ್ರೆ ಅದೇನೋ ದೊಡ್ಡ ತೊಂದರೆ, ದಾಯಾದಿ ಕಲಹ ಆಗತ್ತೆ, ಗಲಾಟೆ ಆಗತ್ತೆ ಅಂತ ಅನ್ನೋ ಇದೆ.
ಹ್ಮ್ ಹ್ಮ್ ಒಂದು ಅಪಶಕುನ ಅನ್ನೋ ಥರ.
ಬಟ್ ಅದು ನಿಜ ಅಲ್ಲ.
ಓಕೆ,
ಅದನ್ನ ನಾವು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ. ಹಿಂದಿನ ಕಾಲದಲ್ಲೇ ಹೇಳ್ತಾರಲ್ಲ, ಅದನ್ನ ಜೂಜಿಗೂ ಯೂಸ್ ಮಾಡ್ತಾಯಿದ್ರು, ಮೋಜಿಗೂ ಒಂದು ಖುಷಿಗೂ ಯೂಸ್ ಮಾಡ್ತಾಯಿದ್ರು.
correct.
ಸೊ ಇದು ನಾವು ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ
ಎಂಡ್ ಆಫ್ the day ಅದೊಂದು ಆಟ.
ಆಟ.
ಆ
ಬಟ್ ನಮ್ಮ ಆಟಗಳು ಬರೀ ಆಟ ಅಲ್ಲ, ಅದಕ್ಕೂ ಮಿಗಿಲಾದದ್ದು.
ಓ ಓಕೆ.
ಅದಕ್ಕೂ ಮಿಗಿಲಾದಿದ್ದು ಅಂತಂದರೆ ಏನು ಅಂತಂದರೆ, it keeps your brain active.
ಹ್ಮ್
ನಿಮ್ಮ ಮೆದುಳಿಗೆ ಒಂದು ಕಸರತ್ತು ಕೊಡುತ್ತೆ, ಆಯಿತಾ?
ಹ್ಮ್
ಬರೀ ಮೆದುಳಿಗೊಂದೇ ಅಲ್ಲ, ನಿಮ್ಮ ಕಣ್ಣಿಗೂ, ನಿಮ್ಮ ಕೈಗೂ, ಆಯಿತಾ?
ಹ್ಮ್
ನಿಮ್ಮ ಒಂದು ಕಾನ್ಸಂಟ್ರೇಷನ್, ಒಂದೇ ಕಡೆ ಕುತ್ಕೊಂಡು ಆಡೋ ತಾಳ್ಮೆ, ನಿಮ್ಮದು ಒಂದು ಸೋಷಿಯಲ್ ಕಮ್ಯುನಿಕೇಷನ್ ಸ್ಕಿಲ್ಸ್, ನಿಮ್ಮ ಜಾಣ್ಮೆ, ಪ್ರತಿಯೊಂದು ಓರೆ ಹಚ್ಚಿ ನಿಮ್ಗೆ ಖುಷಿನೂ ಕೊಡುತ್ತೆ.
ಹ್ಮ್ ಹ್ಮ್ ವಾವ್, beautiful.
ಅಂಥದ್ದೊಂದು ಆಟ. So ಎಲ್ಲಕ್ಕಿಂತ ಜಾಸ್ತಿ ಸ್ಪೋರ್ಟಿವ್ ಸ್ಪಿರಿಟ್ ಬೆಳೆಯುತ್ತೆ.
ಹ್ಮ್ ಹ್ಮ್
ಸ್ಪೋರ್ಟಿವ್ ಸ್ಪಿರಿಟ್, ಆಟದಲ್ಲಿ ಸೋಲು ಗೆಲುವು ಸಹಜ. ಅದು ದಿನ ದಿನ ಎಕ್ಸ್ಪೀರಿಯನ್ಸ್ ಆದಾಗ ಲೈಫಲ್ಲೂ ಸೋಲು ಗೆಲುವು ಸಹಜ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು.
ಕರೆಕ್ಟ್.
ಸೊ ಆ ಒಂದು ಗೊತ್ತಾಗಬೇಕು ಅಂತಂದರೆ ಈ ಥರದ ಆಟಗಳು ನಾವು ಒಂದು ಕಮ್ಯುನಿಟಿ, ಕಮ್ಯುನಿಟಿ ಅಂತಂದರೆ ಫ್ರೆಂಡ್ಸ್, ಅಕ್ಕಪಕ್ಕದವರು ಆಗಿರ್ಬೋದು, ನೆರೆಹೊರೆಯವರಾಗಿರ್ಬೋದು, ಅಥವಾ ಊರು ಹೊರಗಡೆಗೆಲ್ಲ ಹಿಂದಿನ ಕಾಲದಲ್ಲಿ ಆಡ್ತಿದ್ರಲ್ಲ ಅಶ್ವತ್ಥ ಕಟ್ಟೆ, ಪಂಚಾಯತಿ ಕಟ್ಟೆ, ಆ ಥರನೂ ಆಡ್ಬೋದು, ದೇವಾಲಯದಲ್ಲೂ ಆಡ್ಬೋದು.
ಹ್ಮ್ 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 ಹೌದು.
ಏನು ಬೇಡ, ಮನೆಯಲ್ಲೇ ಅಜ್ಜಿ ಮೊಮ್ಮಕ್ಕಳು, ದೊಡ್ಡಪ್ಪ ಚಿಕ್ಕಮ್ಮ, ಅತ್ತೆ ಮಾವ, ಯಾರ ಜೊತೆಗೆ ಬೇಕಾದ್ರೂ ಆಡ್ಬೋದು.
ಎಸ್.
ಸೊ ಇದು ಏನಾಗ್ತಾ ಇತ್ತು ಅಂದರೆ ಮಕ್ಕಳಿಗೆ ಒಂದು ಸೋಷಿಯಲ್ ಸ್ಕಿಲ್ಸ್, ಅಂದರೆ ಅವ್ರದ್ದು ಏನೇ ಸ್ಟ್ರೆಸ್ ಇದ್ದರು ಏನೇ ಇದ್ದರು ಆ ಆಟ ಆಡ್ಬೇಕಾದ್ರೆ ಏನೇನಿದೆಯೋ, ಹಾಂ ನಿಂಗೆ ಮಾಡ್ತೀಯಾ, ನಾನು ನಿನ್ಗೆ ಮಾಡ್ತೀನಿ, ಹೊಡೆದಾಕ್ತೀನಿ, ಮಾಡ್ತೀನಿ, ಈ ಥರ ಎಲ್ಲ ಬರ್ತಾ ಇತ್ತಲ್ಲ.
ಹಾಂ
ಸೊ ಅದು ಏನಾಗ್ತಾ ಇತ್ತು ಮಕ್ಕಳಿಗೆ, ಅವರು ಇಡೀ ದಿವಸದ ಏನೇನಿತ್ತಲ್ಲ ಆಗಿತ್ತಲ್ಲ ಅದು ಹಂಚ್ಕೊಳಕ್ಕೆ ಒಂದು ವೇದಿಕೆನೂ ಆಗಿತ್ತು ಆಟದ ಮಧ್ಯೆ.
ಹ್ಮ್ ಕರೆಕ್ಟ್. ಹ್ಮ್
ಸೊ ಬೆಳಗ್ಗೆ ಏನಾಯಿತು, ಇದು ಏನಾಯಿತು, ನೆಕ್ಸ್ಟ್ ಡೇಗೆ ಏನಿದೆ, ಸೊ it's A ಒಂದು ರಿಲ್ಯಾಕ್ಸಿಂಗ್ ಟೈಮ್ ಪೀರಿಯಡ್.
ಕರೆಕ್ಟ್.
ಅದಷ್ಟೇ ಅಲ್ಲದೆ ಅವ್ರಿಗೆ ನೆಕ್ಸ್ಟ್ ಅದರಲ್ಲಿ ಏನಾರ ಅವ್ರು ಕಲ್ತಿದ್ದು ಮಾಡಿದ್ದನ್ನ ತಿದ್ದಬೇಕು ಮಾಡಬೇಕು ಅಂದರೆ ಈ ಆಟದ ಮುಖಾಂತರ ಸಾಧ್ಯ ಇತ್ತು.
ಹ್ಮ್
ಅದನ್ನ ಹೇಳೋರು, ನೋಡಮ್ಮ ತಾಳ್ಮೆ ಮುಖ್ಯ ಬದುಕಿನಲ್ಲಿ, ಈ ಆಟದಲ್ಲಿ ಎರಡು ಸಲ ನೀನು ಕಾಯಿ ಹೊಡೆದ್ಕೊಂಡ್ಬಿಡು, ಇನ್ನೊಂದು ಹತ್ತು ನಿಮಿಷ ಆಟ ಆಡು, ನೀನೇ ಗೆಲ್ತೀಯ.
<laughs> ನಿಜ.
ಸೊ ನೀನು ಕೊನೆ ತನಕ ಬಂದಿರ್ತೀಯ, ಗೆಲ್ಲೋ ತನಕ ಸೋತೆ ಹೋಗ್ಬೋದು. So life is like that. ಜೀವನ ಅನ್ನೋದು ಆ ಥರ ಅನ್ನೋದು ಆಟಗಳ ಮುಖಾಂತರ.
ಬ್ಯೂಟಿಫುಲ್ ತೋರಿಸ್ಕೊಡ್ತಾರೆ.
ಬರೀ ಆಟ ಅನ್ನೋದೊಂದೇ ಅಲ್ಲ, ಅದನ್ನು ಬಿಟ್ಟು ಬೇರೆ ಇತ್ತು.
ಬ್ಯೂಟಿಫುಲ್, ತುಂಬ ಚೆನ್ನಾಗಿ ಹೇಳಿದ್ರಿ. ಇಷ್ಟೊಂದು ಅರ್ಥಗರ್ಭಿತವಾದಂತಹ ಭಾರತೀಯ ಪಾರಂಪರಿಕ ಆಟಗಳು ಇಲ್ಲಿ ಸದ್ಯಕ್ಕೆ ಏನೇನು ಅವೈಲಬಲ್ ಇದೆ, ಏನೇನೆಲ್ಲ ಇಟ್ಟಿದ್ದೀರಾ ನೀವು?
ಈ ಆಟ ಒಂದು ಕಲ್ಪನೆ ಪರಿಕಲ್ಪನೆ ಶುರು ಮಾಡಿಕೊಂಡು ಹುಟ್ಟ ಹಾಕಿದಾಗ, ರೋಲ್ the dice ಹುಟ್ಟಾಕಿದಾಗ ನನ್ನ ತಲೆಯಲ್ಲಿದ್ದು ಚೌಕ ಬಾರ ಪಗಡೆ ಅಳುಗುಣಿ ಮನೆ ಆಡುಹುಲಿ ಇಷ್ಟೇ.
ಹ್ಮ್ ಹ್ಮ್ ಓಕೆ.
ಅದಷ್ಟಾದಮೇಲೆ ಇಷ್ಟೇನಾ ನಮ್ಮ ಭಾರತದ ಆಟಗಳು ಅಂತ ನನಗೆ ಅನ್ಸೋಕ್ಕೆ ಶುರುವಾಯಿತು.
ಹಾಂ.
ಹಾಗೆ ಇದಕ್ಕೆ ನನಗೆ ಇದು ಬಂದಿದ್ದು ನಮ್ಮ ದೇವಸ್ಥಾನದ ಪ್ರಾಂಗಣ ಜಗುಲಿ ಕಟ್ಟೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದಾಗ ಅನ್ನಿಸ್ತು, ಅಯ್ಯೋ ಎಷ್ಟೊಂದು ಬೇರೆ ಬೇರೆ ಕೆತ್ತನೆಗಳಿದೆ, ಹೇಗೆ ನಾವು ಇದನ್ನ ನೋಡ್ಬೋದು ಮಾಡ್ಬೋದು ಅಂತ.
ಹ್ಮ್ ಓ
ಸೊ ಅಲ್ಲಿಂದ ನಮಗೆ ಮೊದಲು ನಾವು ಶುರು ಮಾಡಿದ್ದು ಚೌಕಾಬಾರ, ಪಗಡೆ, ಆಡುಹುಲಿ, ಅಳುಗುಳಿ ಮಣೆ, ನಾಲ್ಕೇ ಇದರಿಂದ ಶುರು ಮಾಡಿದ್ದು.
ಓಕೆ.
ಈಗ ನಮ್ಮ ಹತ್ರ ಹದಿನೈದಕ್ಕೂ ಹೆಚ್ಚು ಆಟಗಳಿದೆ.
ಓ
ಒಂದೊಂದು ಆಟದ ರೀತಿನೂ ಒಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಾಗಲಿ ಅಥವಾ ಹೇಗೆ ಆಡೋದು, ಯಾವ ಥರ ಅದನ್ನ ರೆಂಡರ್ ಮಾಡಬೇಕು, ಅಂದರೆ ಜನರಿಗೆ ಯಾವ ಥರ ಅದನ್ನ ತಲುಪಿಸ್ಬೇಕು, ಹೇಗೆ ಅದರದ್ದು ಬೆನಿಫಿಟ್ಸು ಏನೇನಿದೆ ಅಂತ ಒಂದು ಮಾಹಿತಿಗಳನ್ನು ಕಲೆಕ್ಟ್ ಹಾಕಿ ಅದಕ್ಕೆ ಸಂಬಂಧಪಟ್ಟ ಜನರುಗಳನ್ನು, ವಯೋವೃದ್ಧರನ್ನು, ಅದ್ರ ಬಗ್ಗೆ ತಿಳ್ಕೊಂಡಿರೋರನ್ನ ಭೇಟಿಯಾಗಿ ಮಾಹಿತಿಗಳನ್ನು ಕ್ರೋಢೀಕರಿಸಿ, ಅಂದರೆ ಕಲೆಕ್ಟ್ ಮಾಡಿ ಅದನ್ನೆಲ್ಲ ಇದು ಮಾಡಿ ಆಗಿದ್ದು.
ಹ್ಮ್
ಸೊ ಅದಾದಮೇಲೆ ನಾವು ನವಕಂಕರಿ, ತಾಬ್ಲಾ, ವಿಮಾನಂ, ತಾಂಜಾವೂರ್ ಕಟ್ಟಂ, ಚೌಸಾರ್, ಶೊಲ್ಲುಗುಟ್ಟಿ, ಹಾವು ಏಣಿ, ಸೊ ಈ ಥರದ್ದು ಬೇರೆ ಬೇರೆ ಆಟಗಳನ್ನು ಮಾಡಿದ್ವಿ.
ಹ್ಮ್ ಹ್ಮ್ ಅಯ್ಯೋ. ಹಾಂ ಹಾಂ ಹಾಂ
ಸೊ ಈಗ ಇನ್ನೂ ಒಂದಿಷ್ಟು ಮಾಡೋದಿದೆ, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಹತ್ರ ಒಂದು ಕರೆಕ್ಟಾಗಿ ಇನ್ಫಾರ್ಮೇಷನ್ ನಮಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು, ಓಕೆ ಈ ಆಟ ಹೀಗೆ ಅಥವಾ ಇದಕ್ಕೆ ಇನ್ನೇನಾರ ಬೇರೆ ವೇರಿಯೇಷನ್ಸ್ ಇದ್ದರೆ ಅದು ಹೇಗೆ ಅಡ್ಯಾಪ್ಟ್ ಮಾಡ್ಕೋಬೋದು ಅನ್ನೋದು ಒಂದು ಇನ್ಫಾರ್ಮೇಷನ್ ಸಿಗೋ ತನಕ ನಾವು ಮುಂದಿನ ಆಟಗಳಿಗೆ ಹೋಗೋಕ್ಕೆ ಒಂಚೂರು ಸ್ಟಾಪ್ ಹಾಕಿದ್ದೀವಿ.
ಹ್ಮ್ <laughs> ಕರೆಕ್ಟು. ಇದು ಆಟ ಏನು ಮೇಡಮ್ ಆ್ಯಕ್ಚುಲಿ? ಈ ಹಾಸನ್ನ ನೋಡಿದೆ ನಾನು, ತುಂಬ ಅಟ್ರಾಕ್ಟಿವ್ ಆಗಿದೆ, ಕಲರ್ಫುಲ್ ಆಗಿದೆ, ವೈಬ್ರೆಂಟ್ ಆಗಿದೆ. What is it all about? ಏನಂತ ಹೇಳ್ತೀವಿ ಅದನ್ನ?
ಇದನ್ನ ಆಟ ನವಕಂಕರಿ ಅಂತ ಹೇಳ್ತಾರೆ. ನವ ಅಂದರೆ ಒಂಬತ್ತು, ಕಂಕರಿ ಅಂದರೆ ಕಲ್ಲುಗಳು.
ನವಕಂಕ ಒಂಬತ್ತು. ಹ್ಮ್
ಇದನ್ನ ಗುಜರಾತಲ್ಲಿ, ಆಂಧ್ರ ಪ್ರದೇಶದಲ್ಲಿ ದಡ್ಡಿ ಆಟ ಅಂತ ಕರೀತಾರೆ. ಕನ್ನಡದಲ್ಲಿ ಕರ್ನಾಟಕದಲ್ಲಿ ಸಾಲು ಮನೆ ಆಟ ಅಂತ ಕರೀತಾರೆ.
ಓಕೆ.
ಇಂಗ್ಲೀಷಲ್ಲಿ ಲೈನ್ it ಅಂತ ಕರೀತಾರೆ, ಅಂದರೆ ಲೈನ್ ಮಾಡೋ ಆಟ ಅಂತ ಕರೀತಾರೆ.
ಓಕೆ. ಹಾಂ ಹಾಂ ಹಾಂ
ವೆಸ್ಟರ್ನ್ಸಲ್ಲಿ ಮಿಲ್ಸ್ ಮೋರಿಸ್ ಗೇಮ್ ಅಥವಾ ನೈನ್ ಮಿಲ್ಸ್ ಮೋರಿಸ್ ಗೇಮ್ ಅಂತ ಕರೀತಾರೆ.
ಹ್ಮ್
ಈ ಥರ ಒಂದೇ ಆಟಕ್ಕೆ ಬೇರೆ ಬೇರೆ ಹೆಸರುಗಳಿದೆ.
ಓಕೆ.
ರೂಲ್ಸ್ ಎಲ್ಲ ಆಲ್ಮೋಸ್ಟ್ ಸೇಮೇ, ಬಟ್ ಸ್ವಲ್ಪ ವೇರಿಯೇಷನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಆಟ ನಾವು ಟಿಕ್ ಟ್ಯಾಕ್ ಟೋ ಅಂತ ಆಡ್ತೀವಲ್ವಾ, ಕ್ರಾಸ್ ಸರ್ಕಲ್, ಆ ಆಟ ಎಲ್ಲರೂ ಆಡಿದ್ದೀವಿ, ಯಾರನ್ನು ಕೇಳಿ.
ಓಕೆ. ಹಾಂ, ಕರೆಕ್ಟ್, ಗೊತ್ತಿರುತ್ತೆ.
ಅದರದ್ದು ಅಡ್ವಾನ್ಸ್ ಫಾರ್ಮ್.
ಅಡ್ವಾನ್ಸ್ಡ್ ಫಾರ್ಮಾ?
ಹಾಂ, ಅದಕ್ಕಿಂತ ಸಿಕ್ಕಾಪಟ್ಟೆ.
ಓಕೆ.
ಇದನ್ನ ನೋಡೋಕ್ಕೆ ತುಂಬ ಸರಳ ಅನ್ಸುತ್ತೆ ಆಟ ಆಡಕ್ಕೆ ಹೋದರೆ, ಬಟ್ ಆಟ ಆಡ್ದಾಗ ಗೊತ್ತಾಗತ್ತೆ ಅಯ್ಯೋ ಎಷ್ಟೆಲ್ಲ ಪ್ಲ್ಯಾನ್ ಮಾಡಬೇಕು, ಎಷ್ಟೆಲ್ಲ ಮಜಾ ಇದೆ ಅಂತ.
ಹಾಂ. ಹ್ಮ್ ಹ್ಮ್ <laughs> ತಗೊಳ್ಳಿ ಒಂದ್ಸತಿ ಆಡೋಣ ಮತ್ತೆ.
ಆಮೇಲೆ ಯಾರು ಈ ಆಟ ಮಾಡಕ್ಕೆ ಶುರು ಮಾಡಿದರೆ ಒಂದೇ ಆಟಕ್ಕೆ ನಿಲ್ಸಲ್ಲ, ಇನ್ನೊಂದ್ಸಲಿ ಆಡೋಣ ಬನ್ನಿ, ಮತ್ತೊಂದ್ಸಲಿ ಆಡೋಣ ಅಂತ ಅಂತಾರೆ.
ಹಾಂ ಹಾಂ ಓಕೆ.
ಸೊ ಇದು ಎರಡೂ ಪಾರ್ಟಿಗೂ ಬ್ರೈನ್ ಎಕ್ಸಸೈಸ್ ಕೊಡುತ್ತೆ.
Brain exercise.
Right brain exercise.
Okay,
If you are talking about right brain exercise, ಈ ಆಟ ತುಂಬ ಸಹಾಯಕಾರಿ.
let's experience that.
ಹ್ಞೂ ಏನಿಲ್ಲ, ಆಟದ ರೂಲ್ಸ್ ಇಷ್ಟೇ.
ಹೇಗೆ ಶುರು ಮಾಡಬೇಕು? ಹಾಂ.
ಹಿಂಗೆ ಮೂರು ಕಾಯಿಗಳನ್ನಿಟ್ಟು ಲೈನ್ ಮಾಡಬೇಕು. ಈ ಲೈನ್ ಅನ್ನೋದು ಈ ಕಡೆಗೂ ಆಗಿರ್ಬೋದು ಅಥವಾ ಹಿಂಗೂ ಆಗಿರ್ಬೋದು, ಹಿಂಗೂ ಆಗಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ
ಓಕೆ.
Okay
ಒಂದರೊಳಗಡೆ ಒಂದು ಮೂರು ಸ್ಕ್ವೇರ್ ಇದೆ, ಇಲ್ಲಾರು ಮಾಡ್ಬೋದು. ಸೊ ಇಲ್ಲಿ ಮೂರು ಸರ್ಕಲ್ಗಳು ಎಲ್ಲಿ ಕನೆಕ್ಟ್ ಆಗಿದೆಯಲ್ಲ ಲೈನ್ ಮುಖಾಂತರ, those are valid. ನೀವು ಲೈನ್ ಮಾಡಬೇಕು, ಅಪೋನೆಂಟಿಗೆ ಬಿಡಬೇಡಿ.
ಓಕೆ
ಅಪೋನೆಂಟ್ ಲೈನ್ ಮಾಡ್ತಾನೆ, ಬಟ್ ನಿಮಗೆ ಬಿಡಲ್ಲ.
ಓಕೆ, ನಾವು ಆ್ಯಕ್ಚುಲಿ ಚಿಕ್ಕದಾಗಿ ಬುಕ್ಕಲ್ಲೆಲ್ಲ ನಾವು ಆಟ ಆಡ್ತಾ ಇದ್ವಿ, ಈ ಎಕ್ಸ್ ಮತ್ತೆ ಓ ಹಾಕ್ಬಿಟ್ಟು ಅದನ್ನ ಲೈನ್ ಮಾಡಕ್ ಬಿಡದೇ ಇರೋ ಹಾಗೆ, ಒಂದು ಸೆಟ್ ಮಾಡಕ್ ಬಿಡದೇ ಇರೋ ಹಾಗೆ, ಆಲ್ಮೋಸ್ಟ್ ಅದೇ ತರ ಅಂತ ಹೇಳ್ತಿದ್ದೀರಾ.
ಸೇಮ್.
ಒಂದು ಸ್ಯಾಂಪಲ್.
ಹ್ಞೂ ಆಡಿ.
ಹ್ಮ್
ನೀವು ಲೈನ್ ಮಾಡ್ತಾ ಇದ್ದೀರಾ, ನಾನು ಕಟ್ ಮಾಡ್ತಾ ಇದ್ದೀನಿ.
ಓಕೆ,
ಲೈನ್ ಮಾಡ್ತಾ ಇದ್ದೀರಾ, ಕಟ್ ಮಾಡ್ತಾ ಇದ್ದೀನಿ.
ಇದು ಮಕ್ಕಳಿಗೆ ಹೇಗೆ ನೀವು ರೈಟ್ ಮೆನ್ ಮೈಂಡ್ಗೆ, ಮೆಂಟಲ್ ಸ್ಟ್ರೆಂತ್ಗೆ ಅಂತ ಹೇಳಿದ್ರಿ?
ಮೆಂಟಲ್ ಸ್ಟ್ರೆಂತ್ ಅನ್ನೋಕ್ಕಿಂತನೂ ಮಕ್ಕಳದ್ದು ಬ್ರೈನ್ ಆಕ್ಟಿವೇಟ್ ಆಗೋದು ಹೇಗೆ? First they their goal is to make a line.
Okay
So line ಮಾಡ್ಬೇಕಾದ್ರೆ ನೋಡ್ತಾರೆ, but they have to think ahead.
Correct.
Think ahead ಅಂದರೆ ಸ್ಟ್ರಾಟಜಿ ಪ್ಲಾನಿಂಗ್ ಮಾಡಬೇಕು.
ಹ್ಮ್
ಸೊ ಲಾಜಿಕಲ್ ಆಗಿ ಯೋಚನೆ ಮಾಡಬೇಕು, ಅವ್ರು ಇಲ್ಲಿ ಪಾನ್ ಇಟ್ಟರೆ ಲೈನ್ ಮಾಡಿದರೆ ಏನಾಗುತ್ತೆ ಅಂತ.
ಹ್ಮ್
ಸೊ ಆ ಥರದ್ದನ್ನು ಯೋಚನೆ ಮಾಡಿ ಪಾನ್ ಇಡಬೇಕು.
ಕರೆಕ್ಟ್.
ಬರೀ ಅದಷ್ಟೇ ಅಲ್ಲ, ನೆಕ್ಸ್ಟ್ ಲೈನ್ ಮಾಡಲಿಲ್ಲ ನೆಕ್ಸ್ಟ್ ಲೆವೆಲಿಗೆ ಹೋಗ್ತೀವಿ ಅಂದರೆ ನಮ್ಮ ಪಾನ್ ಮೂಡಕ್ಕೆ ಮೂವ್ ಮಾಡೋಕ್ಕೆ, ಪಾನ್ನ ಮೂವ್ ಮಾಡೋಕ್ಕೆ ಅವಕಾಶ ಇದೆಯಾ ಅಂತಲೂ ನೋಡ್ಕೋಬೇಕು.
ಹ್ಮ್
ಸೊ ಆ ಥರ ಈಗ ನೀವು ಲೈನ್ ಮಾಡಿದ್ರಿ, ನಿಮ್ಮದು ಲೈನ್ ಮಾಡಿದಾಗ ಅಪೋನೆಂಟ್ದು ಒಂದು ಪಾನ್ ತೆಗಿಬೋದು ನೀವು.
ಒಂದಾಯ್ತು. Okay, hmm hmm so this is the ಆಟ ಆಕ್ಚುಯಲ್ ಆಗಿ.
ಹೌದು.
ಓಕೆ, ನಾವು
ಈಗ ತೆಗೆದ್ರೆ ನಾನು ಇಲ್ಲಿ ಲೈನ್ ಮಾಡೋಣ ಅಂತಿದ್ದೆ, ಆಗಲಿಲ್ಲ.
ಕರೆಕ್ಟ್. ಹ್ಮ್ ಸೊ ಪ್ರತಿ ಸತಿ ನಾನು ಒಂದು ಸೆಟ್ ಮಾಡಿದಾಗ ಆಪೋನೆಂಟ್ದು ಒಂದು ಪಾನ್ ತಗೊಳ್ತೀನಿ. ಓಕೆ,
ಅದು ಆಟಕ್ಕಿರಲ್ಲ. ಸೊ ಈ ತರ ಒಂಬತ್ತು ಕಾಯಿಗಳು ಇಡಬೇಕು.
ಓಕೆ,
ಇದು ನಾಲ್ಕು ಹಂತದಲ್ಲಿ ನಡೆಯುತ್ತೆ ಈ ಆಟ. ಮೊದಲನೇ ಹಂತ ಬಂದು ಅಷ್ಟು ಪಾನ್ಗಳನ್ನ ಬೋರ್ಡ್ ಮೇಲೆ ಇಡಬೇಕು.
ಇಡಬೇಕು.
ಅಂದ್ರೆ ಒಂಬತ್ತು, ಒಬ್ರಿಗೆ ಒಂಬತ್ತು, ಇನ್ನೊಬ್ರಿಗೆ ಒಂಬತ್ತು ಇರುತ್ತೆ. ಈ ಅಷ್ಟು ಪಾನ್ಗಳನ್ನ ಒಬ್ರಾದ್ಮೇಲೆ ಒಬ್ರು ಬೋರ್ಡ್ ಇಡಬೇಕು. ಆ ಹಂತದಲ್ಲಿ ಯಾರಾದರೂ ಒಂದು ಲೈನ್ ಅಥವಾ ಸೆಟ್ ಮಾಡಿದ್ರೆ ಆಪೋನೆಂಟ್ನು ಒಂದು ಪಾನ್ ತೆಗಿಬೇಕು.
ಓಕೆ,
ಇದು ಮೊದಲನೇ ಹಂತ. ಎರಡನೇ ಹಂತ ಮೂವ್ ಅಲಾಂಗ್ the line, ಅಂದ್ರೆ ಗೆರೆ ಗುಂಟ ಕಾಯಿಗಳನ್ನ ನಡೆಸಬೇಕು ಅಂತ.
ಹ್ಮ್ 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 ಅಂದ್ರೆ ಸೇ ಫಾರ್ ಎಕ್ಸಾಂಪಲ್ ಇವಾಗ ನಮ್ದು ಎಲ್ಲ ಒಂಬತ್ತು ಕಾಯಿಗಳಿದೆ ಅನ್ಕೊಳ್ಳೋಣ.
ಗೆರೆ ಗುಂಟ ಹ್ಮ್ ಈಗ ನಿಮ್ದು ಆಟ ಇದೆ ಅಂತ ಇಟ್ಕೊಳ್ಳಿ.
ಹ್ಮ್
ನೀವು ಈ ಕಾಯಿನ ಇಲ್ಲಿಂದ ಇಲ್ಲಿಗೆ ಮೂವ್ ಮಾಡ್ಬೋದು ಅಥವಾ ಇಲ್ಲಿಂದ ಇಲ್ಲಿಗೆ ಮೂವ್ ಮಾಡ್ಬೋದು.
ಓಕೆ,
ಆದ್ರೆ ಇಲ್ಲಿಂದ ಇಲ್ಲಿಗೆ ಮೂವ್ ಮಾಡೋಕ್ಕಾಗಲ್ಲ, ಲೈನ್ ಇಲ್ಲ.
ಕರೆಕ್ಟ್, ಕನೆಕ್ಟಿಂಗ್ ಲೈನ್ಸ್ ಇಲ್ಲ.
ಸೊ ಕನೆಕ್ಟಿಂಗ್ ಲೈನ್ಸ್ ಎಲ್ಲಿದೆಯೋ ಅಲ್ಲಿ ಮೂವ್ ಮಾಡಬೇಕು.
Oh fine, this is the second level.
ಹಾಂ.
Okay, what next? ಗೆಲ್ಲೋದು ಅನ್ನೋದು ಹೇಗೆ?
ಥರ್ಡ್ ಲೆವೆಲ್ ಹೆಂಗೆ ಅಂತಂದ್ರೆ, ಈಗ ಯಾರೋ ಒಬ್ರು ಮಾಡ್ಬೇಕಾದ್ರೆ ಮೂರಷ್ಟೇ ಪಾನ್ಸ್ ಇರುತ್ತೆ.
ಹಾ.
ಇಲ್ಲಿ ಇಲ್ಲಿ.
ಹ್ಮ್ ಓಕೆ,
ಒಬ್ರದ್ದು ಮಾತ್ರ ಮೂರು ಪಾನ್ಸ್ ಇರುತ್ತೆ, ಇನ್ನೊಬ್ರದ್ದು ಮೂರಕ್ಕಿಂತ ಜಾಸ್ತಿ ಇದೆ.
ಓಕೆ, ಹ್ಮ್
So when it is three, ಮೂರಿದ್ರಷ್ಟೇ ನಮಗೆ ಒಂದು ಲೈನ್ ಅಥವಾ ಸೆಟ್ ಮಾಡಕ್ಕೆ.
ಕರೆಕ್ಟ್, ಹೌದು, ಬೇಸಿಕ್.
ಸೊ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ. ಸೊ ಯಾವಾಗ ಮೂರಕ್ಕಿಂತ ಕಮ್ಮಿ ಆಯ್ತು ಅವ್ರು ಸೋತ್ರು ಅಂತ ಲೆಕ್ಕ.
ಓಕೆ,
ಸೊ ಈಗ ಏನ್ ಮಾಡ್ತೀವಿ, ಮೂರಿದೆ, ಆರೆಂಜ್ ಬಂದು ಮೂರಿದೆ, ಬ್ಲ್ಯಾಕ್ ಬಂದು ಐದಿದೆ.
ಹ್ಮ್
So orange get super power to move anywhere.
Oh.
ಇವಾಗೇನು Connecting lines ಏನು ಅವಶ್ಯಕತೆ ಇಲ್ಲ.
Jump anywhere. ಇಲ್ಲ. ಸೊ ಇಲ್ಲಿ ಜಂಪ್ ಆಯಿತು, ಲೈನ್ ಮಾಡಿದ್ವಿ.
ಹ್ಮ್
We can take one of the pawns.
Okay okay hmm hmm
ಇವಾಗ ಇನ್ನೊಂದು ಆರೆಂಜ್ಗೆ ಮಾಡೋಕ್ಕೆ ಒಂದು ಇದು ಅವಕಾಶ ಬೇಕು, ಲೈನ್ಸು. ಸೊ ಈ ಥರ ಏನೋ ಹಿಂಗೆ ಮೂವ್ ಮಾಡ್ತಾ ಇದ್ದೀರಾ.
ಹ್ಮ್
So I know that you are coming somewhere here.
Hmm
So ನಾ ಇಲ್ಲಿ ಮೂವ್ ಮಾಡ್ತೀನಿ. ನೆಕ್ಸ್ಟು ಇಲ್ಲಿ ಮಾಡಿ ಇದು ಪಾನ್ಸ್ ತೆಗಿತೀರಾ.
Okay hmm Okay okay
I make a line, I take one of the pawns. So ಯಾರು ಲೈನ್ ಮಾಡ್ತಾರೋ ಅವರು ವಿನ್ನರ್ಸ್.
ಇದು ಎಷ್ಟು ವರ್ಷಗಳ ಹಳೆಯ ಆಟ ಇದು ಸುಮಾರು?
ಇದಕ್ಕೆ ಮೇಡಮ್, ಇದಕ್ಕೆ ಇಷ್ಟೇ ವರ್ಷ ಅಂತ ಹಳೇದಿಲ್ಲ.
ಹ್ಮ್
ಆದರೆ ನಮ್ಮ ಪ್ರಾಚೀನ ದೇವಾಲಯಗಳು ಬೇಲೂರು, ಹಳೇಬೀಡು, ಹಂಪೆ ಅಥವಾ ಕುರುವತ್ತಿ, ಗದುಗಿನ ಲಕ್ಷ್ಮೇಶ್ವರ, ಸೋಮನಾಥೇಶ್ವರ ದೇವಸ್ಥಾನ, ಅಲ್ಲೆಲ್ಲ ಈ ಆಟಗಳು ಕೆತ್ತಬೋದು.
ಹ್ಮ್ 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 ಹ್ಮ್
ಆ ದೇವಸ್ಥಾನಗಳು ಸಾವಿರ ವರ್ಷ, ಎಂಟುನೂರು ವರ್ಷ ಅದಕ್ಕಿಂತ ಹಳೇದು, ಆಯಿತಾ?
ಹೌದು, ಖಂಡಿತವಾಗಿ. ಹಾ,
ಸೊ ನಮ್ಮ ದೇವಸ್ಥಾನಗಳು ಎಷ್ಟು ಹಳೇದೋ ಈ ಆಟಗಳು ಅಷ್ಟೇ ಹಳೇದು ಅಂತ ಒಂದು ಹೇಳ.
ಅಂತ ನಮ್ಮ ಪ್ರೂಫು.